ನಮಸ್ಕಾರ. ಇತ್ತೀಚೆಗೆ ಕ್ರಿಪ್ಟೋ ಮಾರುಕಟ್ಟೆಯಲ್ಲಿ ಒಂದು ದೊಡ್ಡ ಬಿರುಗಾಳಿನೇ ಎದ್ದಿದೆ. ಒಂದು ಭೌಗೋಳಿಕ ರಾಜಕೀಯ ಘಟನೆ ಇಡೀ ಮಾರ್ಕೆಟನ್ನೇ ಅಲುಗಾಡಿಸಿ ಐತಿಹಾಸಿಕ ಗೊಂದಲವನ್ನ ಸೃಷ್ಟಿ ಮಾಡಿದೆ. ಹಾಗಿದ್ರೆ ನಿಜವಾಗಿ ಆಗಿದ್ದೇನು, ಇದರ ಹಿಂದಿನ ಅಸಲಿ ಕಥೆಯೇನು ಮತ್ತು ಮುಂದೆ ಏನಾಗಬಹುದು? ಬನ್ನಿ, ಇದರ ಬಗ್ಗೆ ವಿವರವಾಗಿ ನೋಡೋಣ. ಯೋಚನೆ ಮಾಡಿ, ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಕ್ರಿಪ್ಟೋ ಮಾರುಕಟ್ಟೆಗಳಿಂದ ಒಂದು ಪಾಯಿಂಟ್ ಒಂಬತ್ತು ಬಿಲಿಯನ್ನಷ್ಟು ದುಡ್ಡು ಲಿಕ್ವಿಡೇಟ್ ಆಗಿದೆ. ಅಂದ್ರೆ ಅಷ್ಟು ಮೌಲ್ಯದ ಪೊಸಿಷನ್ಗಳು ಬಲವಂತವಾಗಿ ಕ್ಲೋಸ್ ಆಗಿವೆ. ಇದು ಇದುವರೆಗೂ ಆಗಿರೋ ಮೂರನೇ ಅತಿ ದೊಡ್ಡ ದೈನಂದಿನ ಲಿಕ್ವಿಡೇಷನ್. ಅಷ್ಟೇ ಅಲ್ಲ, ಒಟ್ಟಾರೆ ಕ್ರಿಪ್ಟೋ ಮಾರುಕಟ್ಟೆಯ ಮೌಲ್ಯದಿಂದ ಸುಮಾರು ಎರಡ್ನೂರು ಬಿಲಿಯನ್ಗಿಂತಲೂ ಹೆಚ್ಚು ಹಣ ಒಂದೇ ರಾತ್ರಿಯಲ್ಲಿ ಆವಿಯಾಗಿದೆ. ಇದು ನಿಜಕ್ಕೂ ಒಂದು ದೊಡ್ಡ ಹೊಡೆತ. ಸರಿ, ಮಾರುಕಟ್ಟೆಯಲ್ಲಿ ಇಂಥ ಒಂದು ಪ್ಯಾನಿಕ್ ಸೃಷ್ಟಿಯಾಗೋಕೆ ಕಾರಣವಾದ್ರೂ ಏನು? ಅದು ಅಧ್ಯಕ್ಷ ಟ್ರಂಪ್ ಅವರ ಟ್ರೂತ್ ಸೋಷಿಯಲ್ನಲ್ಲಿ ಬಂದ ಒಂದು ಪೋಸ್ಟ್. ಅದರಲ್ಲಿ ಹೀಗಿತ್ತು: ಎಲ್ಲಾ ಚೀನಿ ಆಮದುಗಳ ಮೇಲೆ ನೂರು ಪರ್ಸೆಂಟ್ ಸುಂಕ, ಜೊತೆಗೆ ಅತಿ ಮುಖ್ಯ ಸಾಫ್ಟ್ವೇರ್ಗಳ ರಫ್ತಿನ ಮೇಲೆ ಕೂಡ ನಿಯಂತ್ರಣ. ಹಾಗಿದ್ರೆ ಈ ಸುಂಕಗಳ ಹಿಂದಿನ ಕಥೆಯೇನು? ನೋಡಿ, ಚೀನಾ ಒಂದು ಬೆದರಿಕೆ ಹಾಕಿತ್ತು. ಅದೇನಂದ್ರೆ, ವಿರಳ ಭೂಖನಿಜಗಳ ರಫ್ತನ್ನು ನಿಷೇಧ ಮಾಡ್ತೀವಿ ಅಂತ. ಈ ಖನಿಜಗಳು ನಮ್ಮ ಸ್ಮಾರ್ಟ್ಫೋನ್ಗಳಿಂದ ಹಿಡಿದು ಎಲೆಕ್ಟ್ರಿಕ್ ವಾಹನಗಳವರೆಗೆ ಪ್ರತಿಯೊಂದು ಆಧುನಿಕ ತಂತ್ರಜ್ಞಾನಕ್ಕೂ ಅತ್ಯಗತ್ಯ. ಚೀನಾದ ಈ ಬೆದರಿಕೆಗೆ ಪ್ರತೀಕಾರವಾಗಿಯೇ ಈ ಸುಂಕಗಳನ್ನ ಘೋಷಿಸಲಾಯಿತು. ಈ ಘೋಷಣೆ ಹೊರಬಿದ್ದ ತಕ್ಷಣ ಮಾರುಕಟ್ಟೆಯ ಮೇಲೆ ಆದ ಪರಿಣಾಮ ಅಕ್ಷರಶಃ ರಕ್ತಪಾತ. ಬಿಟ್ಕಾಯಿನ್ ಹತ್ತು ಪರ್ಸೆಂಟ್ ಕುಸಿದ್ರೆ ಎಥೇರಿಯಂ ಹದಿನೈದು ಪರ್ಸೆಂಟ್ ಮತ್ತು ಸೊಲಾನಾದಂತಹ ಪ್ರಮುಖ ಆಲ್ಟ್ಕಾಯಿನ್ಗಳು ಇಪ್ಪತ್ತು ಪರ್ಸೆಂಟ್ರಷ್ಟು ನೆಲಕಚ್ಚಿದವು. ಓಕೆ, ಈ ತಕ್ಷಣದ ಕುಸಿತವನ್ನ ಬಿಟ್ಟು ಇದರ ಹಿಂದಿರೋ ದೊಡ್ಡ ಆರ್ಥಿಕ ಚಿತ್ರಣವನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಯಾಕಂದ್ರೆ ಇದು ಕೇವಲ ಒಂದು ಘಟನೆಯಲ್ಲ, ಬದಲಿಗೆ ಒಂದಕ್ಕೊಂದು ಹೆಣೆದುಕೊಂಡಿರುವ ಹಲವು ವಿಷಯಗಳ ಒಂದು ಸರಪಳಿ. ಚೀನಾ ಹತ್ರ ಈ ವಿರಳ ಖನಿಜಗಳ ಮೇಲೆ ಎಂಥ ಹಿಡಿತ ಇದೆ ಅಂದ್ರೆ, ಜಗತ್ತಿನ ಏಟಿ ಪರ್ಸೆಂಟ್ ಪಾಲು ಅವರ ಕೈಯಲ್ಲೇ ಇದೆ. ಇದು ಅವರಿಗೆ ಜಾಗತಿಕ ತಂತ್ರಜ್ಞಾನ ಪೂರೈಕೆ ಸರಪಳಿಯ ಮೇಲೆ ಅಂಚೆವಾದ ನಿಯಂತ್ರಣವನ್ನು ಕೊಡುತ್ತೆ. ಸೊ ಈ ವ್ಯಾಪಾರ ಯುದ್ಧ ಕ್ರಿಪ್ಟೋ ಉದ್ಯಮದ ಮೇಲೆ ನೇರವಾಗಿ ಹೇಗ್ ಪರಿಣಾಮ ಬೀರುತ್ತೆ? ವೆಲ್, ನೋಡಿ, ಈ ಸುಂಕಗಳು ಸೆಮಿಕಂಡಕ್ಟರ್ಗಳು ಮತ್ತು ಎಐ ಚಿಪ್ಗಳನ್ನ ಟಾರ್ಗೆಟ್ ಮಾಡ್ತವೆ. ಇದರಿಂದ ಬ್ಲಾಕ್ ಚೇನ್ ಹಾರ್ಡ್ವೇರ್ನ ಬೆಲೆ ಜಾಸ್ತಿಯಾಗುತ್ತೆ. ಇದು ಮ್ಯಾರಥಾನ್ ಮತ್ತು ರಾಯ್ಟ್ನಂಥ ಮೈನಿಂಗ್ ಕಂಪನಿಗಳ ಲಾಭವನ್ನ ಕಡಿಮೆ ಮಾಡಿ ಇಡೀ ನೆಟ್ವರ್ಕ್ನ ಭದ್ರತೆಯ ಮೇಲೆ ಪರಿಣಾಮ ಬೀರಬಹುದು. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂದ್ರೆ, ಇದು ಬರೀ ಕ್ರಿಪ್ಟೋ ಕಥೆ ಅಲ್ಲ, ಇದೊಂದು ಬೃಹತ್ ಜಾಗತಿಕ ರಿಸ್ಕ್ ಆಫ್ ಬಿರುಗಾಳಿ. ಅಂದ್ರೆ ಹೂಡಿಕೆದಾರರು ಭಯದಿಂದ ಎಲ್ಲ ಕಡೆಯಿಂದಲೂ ದುಡ್ಡು ತೆಗಿತಾ ಇದ್ರು. S and P five hundred ಮತ್ತು ಜಾಗತಿಕ ಶೇರ್ ಮಾರುಕಟ್ಟೆಗಳು ಕೂಡ ಟ್ರಿಲಿಯನ್ ಗಟ್ಲೆ ಡಾಲರ್ಗಳನ್ನ ಕಳಗೊಂಡ್ವು.
ಆದ್ರೆ ಕಥೆಯಲ್ಲಿ ಈಗೊಂದು ಟ್ವಿಸ್ಟ್. ಈ ಭೀತಿಯ ಮೇಲ್ಮೈ ಕೆಳಗೆ ಒಂದು ಗುಪ್ತ ಕಥೆಯಿದೆ ಅಂತ ಹೇಳುವ ಒಂದು ವದಂತಿ ಹರಡ್ತಿದೆ. ಇದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ ಅಲ್ವಾ? ಒಂದು ವೇಳೆ ಈ ಇಡೀ ಪ್ಯಾನಿಕ್ ಇದೊಂದು ಪ್ಲಾನಿನ ಭಾಗ ಆಗಿದ್ರೆ, ಈ ಗೊಂದಲ ಆಕಸ್ಮಿಕವಾಗಿರದೆ ಉದ್ದೇಶಪೂರ್ವಕವಾಗಿ ಸೃಷ್ಟಿಸಿದ್ದಾಗಿದ್ರೆ? ಆಂತರಿಕ ವಲಯಗಳಲ್ಲೇ ಒಂದು ಸುದ್ದಿ ಹರಿದಾಡ್ತಿದೆ. ಅದರ ಪ್ರಕಾರ ಈ ಸುಂಕದ ಘೋಷಣೆ ಅನ್ನೋದು ಒಂದು ಲೆಕ್ಕಾಚಾರದ ಬ್ಲಫ್ ಅಷ್ಟೇ. ಮಧ್ಯಂತರ ಚುನಾವಣೆಗಳ ಮೊದಲು ಚೀನಾವನ್ನು ಮಾತುಕತೆಗೆ ಬರುವಂತೆ ಒತ್ತಡ ಹೇರಲು ಮಾಡಿದ ಒಂದು ರಾಜಕೀಯ ನಾಟಕವಿದು ಅನ್ನೋದು ಈ ವದಂತಿಯ ತಿರುಳು. ಸೊ ನಮ್ಮ ಮುಂದೆ ಈಗ ಎರಡು ಕಥೆಗಳಿವೆ. ಒಂದು ಕಡೆ ಮಾಧ್ಯಮಗಳು ಇದೊಂದು ದೊಡ್ಡ ವ್ಯಾಪಾರ ಯುದ್ಧ, ಜಾಗತಿಕ ಮಾರುಕಟ್ಟೆ ಕುಸಿತ ಅಂತ ಹೇಳ್ತಿವೆ. ಇನ್ನೊಂದು ಕಡೆ ಆಂತರಿಕ ವಲಯದವರ ಪ್ರಕಾರ ಇದೆಲ್ಲ ಒಂದು ರಾಜಕೀಯ ನಾಟಕ ಮತ್ತು ದೊಡ್ಡ ತಿಮಿಂಗಿಲಗಳು ಕಡಿಮೆ ಬೆಲೆಯಲ್ಲಿ ಖರೀದಿಸಲು ಇದೊಂದು ಸುವರ್ಣ ಅವಕಾಶ ಅಷ್ಟೇ. ಈ ಬ್ಲಫ್ ಥಿಯರಿಗೆ ಏನಾದ್ರೂ ಆಧಾರ ಇದ್ಯಾ? ಹೌದು, ಇದೆ. ಟೂ ಥೌಸಂಡ್ ನೈನ್ಟೀನ್ರಲ್ಲಿ ಕೂಡ ಇದೇ ರೀತಿ ಟ್ರಂಪ್ ಸುಂಕದ ಬೆದರಿಕೆ ಹಾಕಿದ್ರು. ಆಗಲೂ ಮಾರುಕಟ್ಟೆ ಅಲುಗಾಡಿತ್ತು. ಆದ್ರೆ ಅಂತಿಮವಾಗಿ ಒಂದು ಒಪ್ಪಂದವಾದ ಮೇಲೆ ಬಿಟ್ಕಾಯಿನ್ ನಾಲ್ಕು ಸಾವಿರ ಡಾಲರದಿಂದ ಹದಿನಾಲ್ಕು ಸಾವಿರ ಡಾಲರ್ಗೆ ಜಿಗಿದಿತ್ತು. ಹಾಗಿದ್ರೆ ಇತಿಹಾಸ ಮತ್ತೆ ಮರುಕಳಿಸುತ್ತಾ? ಆದ್ರೆ ಈ ವದಂತಿಗೆ ಎಲ್ಲಕ್ಕಿಂತ ದೊಡ್ಡ ಸಾಕ್ಷಿ ಅಂದ್ರೆ ಇದು ಬಿಟ್ಕಾಯಿನ್ ಇಟಿಎಫ್ಗಳಿಗೆ ಟೂ ಪಾಯಿಂಟ್ ಸೆವೆನ್ ಬಿಲಿಯನ್ನಷ್ಟು ದೊಡ್ಡ ಮೊತ್ತದ ಹಣ ಹರಿದು ಬಂದಿದೆ. ಇದರರ್ಥ ದೊಡ್ಡ ದೊಡ್ಡ ಸಾಂಸ್ಥಿಕ ಹೂಡಿಕೆದಾರರು ಈ ಕುಸಿತವನ್ನು ಒಂದು ಅವಕಾಶವಾಗಿ ನೋಡಿ ಖರೀದಿಸುತ್ತಿದ್ದಾರೆ. ಸೊ ನಾವೀಗೊಂದು ಕವಲು ದಾರಿಯಲ್ಲಿದ್ದೇವೆ. ಇಲ್ಲಿಂದ ಮುಂದೆ ಎರಡು ದಾರಿಗಳಿವೆ ಮತ್ತು ಎರಡೂ ಸಂಪೂರ್ಣವಾಗಿ ವಿಭಿನ್ನವಾದ ಫಲಿತಾಂಶಗಳಿಗೆ ಕಾರಣವಾಗಬಹುದು. ಇಲ್ಲಿ ಎರಡು ಸನ್ನಿವೇಶಗಳಿವೆ. ಸನ್ನಿವೇಶ ಎ, ಒಂದು ವೇಳೆ ಈ ಸುಂಕಗಳು ನಿಜವಾಗಿದ್ರೆ ಚೀನಾ ಪ್ರತಿಕಾರ ತೀರಿಸಿಕೊಳ್ಬಹುದು ಮತ್ತು ಬಿಟ್ಕಾಯಿನ್ ತೊಂಬತ್ತು ಸಾವಿರ ಡಾಲರ್ ಸಪೋರ್ಟ್ ಲೆವೆಲ್ ಅನ್ನು ಪರೀಕ್ಷಿಸಬಹುದು. ಇನ್ನೊಂದು ಕಡೆ ಸನ್ನಿವೇಶ ಬಿ, ಒಂದು ವೇಳೆ ಇದೆಲ್ಲ ಬರೀ ನಾಟಕ ಆಗಿದ್ರೆ ಮಾರುಕಟ್ಟೆ ವಿ ಆಕಾರದಲ್ಲಿ ಚೇತರಿಸಿಕೊಂಡು ಬಿಟ್ಕಾಯಿನ್ ನೂರ ಇಪ್ಪತ್ತಾರು ಸಾವಿರ ಡಾಲರ್ ಸಾರ್ವಕಾಲಿಕ ಗರಿಷ್ಠ ಮಟ್ಟವನ್ನು ಪರೀಕ್ಷಿಸಬಹುದು. ಹಾಗಿದ್ರೆ ಯಾವ ದಾರಿಯಲ್ಲಿ ಮಾರ್ಕೆಟ್ ಹೋಗ್ತಿದೆ ಅಂತ ತಿಳ್ಕೊಳ್ಳೋಕೆ ನಾವೀಗ ಏನನ್ನ ಗಮನಿಸಬೇಕು? ಮುಂದಿನ ದಿನಗಳಲ್ಲಿ ಯಾವ ಸಂಕೇತಗಳ ಮೇಲೆ ಕಣ್ಣಿಡ್ಬೇಕು? ಮೂರು ಪ್ರಮುಖ ವಿಷಯಗಳಿವೆ. ಮೊದಲನೆಯದಾಗಿ ಒಂದು ಲಕ್ಷ ಹತ್ತು ಸಾವಿರ ಡಾಲರ್ ಬಿಟ್ಕಾಯಿನ್ ಮಟ್ಟ. ಇದು ಒಂದು ಪ್ರಮುಖ ಬೆಂಬಲವಾಗಿ ಉಳಿಯುತ್ತಾ? ಎರಡನೇದಾಗಿ ಇಟಿಎಫ್ ಹರಿವುಗಳು. ದೊಡ್ಡ ಹೂಡಿಕೆದಾರರು ಇನ್ನೂ ಖರೀದಿಸುತ್ತಿದ್ದಾರಾ? ಮತ್ತು ಕೊನೆಯದಾಗಿ ಮುಂದಿನ ವಾರ ಟ್ರಂಪ್ ಅವರಿಂದ ಯಾವುದೇ ಔಪಚಾರಿಕ ಕಾರ್ಯಕಾರಿ ಆದೇಶ ಬರುತ್ತಾ ಅಥವಾ ಇಲ್ಲವಾ? ಇವು ಮುಂದಿನ ದಿಕ್ಕನ್ನು ನಿರ್ಧರಿಸಲಿವೆ. ಕೊನೆಯದಾಗಿ ಒಂದು ಕುತೂಹಲಕಾರಿ ಪ್ರಶ್ನೆ. ಬಹುಶಃ ಈ ತರಹದ ಜಾಗತಿಕ ಗೊಂದಲಗಳು, ಅಸ್ಥಿರತೆಗಳೇ ಕ್ರಿಪ್ಟೋನ ನಿಜವಾದ ಶಕ್ತಿ ಇರಬಹುದಾ? ಇಂಥ ಸಮಯದಲ್ಲಿ ವಿಕೇಂದ್ರೀಕೃತ ಆಸ್ತಿಗಳು ಒಂದು ಸುರಕ್ಷಿತ ತಾಣವಾಗಿ ಹೊರಹೊಮ್ಮಬಹುದಾ? ಬಹುಶಃ ಈ ಗೊಂದಲವೇ ಕ್ರಿಪ್ಟೋವನ್ನು ಮುಖ್ಯವಾಹಿನಿಗೆ ತರುವ ವೇಗವರ್ಧಕವಾದರೂ ಆಗಬಹುದೇನೋ? ಇದರ ಬಗ್ಗೆ ಯೋಚಿಸಿ.